ನಮಸ್ಕಾರ, ನನ್ನ ಹೆಸರು ಝಬಿವುಲ್ಲಾ ಖಾನ್ ಅಂತ. ಡಿಸ್ಟಿಕ್ ವಕ್ಫ್ ಬೋರ್ಡ್ ಕಮಿಟಿಯ ಡೈರೆಕ್ಟರ್ ಆಗಿದ್ದೀನಿ ಹಾಗೂ ಡಿಸ್ಟಿಕ್ ಔಖಾಫ್ ಪ್ರೊಟೆಕ್ಷನ್ ಕಮಿಟಿ ಇದರಲ್ಲೂ ನಾನು ಡೈರೆಕ್ಟರ್ ಆಗಿದ್ದೀನಿ. ಮೊದಲನೇದಾಗಿ ನಾನು ಏನೇ ಹೇಳಬೇಕು ಅಂತ ಬಯಸ್ತೀನಿ ಅಂತಂದರೆ, ಈ ಆನ್ಲೈನ್ TV ಏನಿದೆ, ನಮ್ಮ ಚಿನ್ನು ಸಾಹೇಬರು 8ನೇ ವರ್ಷಕ್ಕೆ ಈ ಸಾರಿ ಕಾಲಿಡ್ತಿದ್ದಾರೆ. ಅವರಿಗೆ ನಾನು ಶುಭಾಶಯವನ್ನು ಕೋರ್ತಿದ್ದೇನೆ. ಇವರಿಂದ ತುಮಕೂರು ಜನತೆಗೆ ತುಂಬ ಒಳ್ಳೆ ಒಳ್ಳೆ ವರದಿಗಳನ್ನು ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಇವರು ನೇರ ದಿಟ್ಟ ಈ ಥರ ವರದಿನೇ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಇವರು ಸುಳ್ಳು ವರದಿ ಕೊಡೋದಿಲ್ಲ ಹಾಗೂ ಒಳ್ಳೊಳ್ಳೆ ವರದಿಗಳನ್ನು ಇಲ್ಲಿವರೆಗೂ ಕೊಡ್ತಾ ಬಂದಿದ್ದಾರೆ. ಮುಂದೇನೂ ಕೊಡಲಿ ಅಂತ ನಾನು ಹಾರೈಸ್ತಾ ನಮ್ಮ ಚಿನ್ನು ಸಾಹೇಬರಿಗೆ 8ನೇ ವರ್ಷದ ಹಾರ್ದಿಕ ಶುಭಾಶಯನ್ನು ಕೋರಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.